ವಿಡಿಯೋ ಹಾಕಿದ್ದೆ, ಇಬ್ಬರು ಕಾಂಪಿಟೇಷನಲ್ಲಿ ವೆಯ್ಟ್ ಲಾಸ್ ಮಾ ಇದು ಪೇಯ್ನ್ ಲಾಸ್ ಮಾಡ್ಕೊಂಡಿದ್ದಾರೆ ಅಂತ. ಸಾರ್ಗೆ ಎಷ್ಟು ಪರ್ಸೆಂಟ್ ಸರ್ ನಿಮಗೆ?
ಹಾಂ, Ninety percent
ನಿಮ್ಗೆ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ? Ninety percent. ನಿಮಗೆ ಮೇಡಮ್?
ನಂಗೆ ನೋವು ನೋವೇನಿಲ್ಲ, ನನಗೂ ನೋವೇನಿಲ್ಲ.
ನೈಂಟಿ. ನೋವು ಇಲ್ಲ, ಕಂಪ್ಲೀಟಾಗಿ ಹೋಗಿದೆ.
ಎಲ್ಲ ವಾಕ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ.
ಇಬ್ಬರು ಬಂದಿದ್ದು ಮಂಡಿ ನೋವಿಗೇನಲ್ವಾ?
ಮಂಡಿ ಮಂಡಿ
ಮಂಡಿ ನೋವು.
ಇಬ್ಬರು ಬಂದಿದ್ದು ಮಂಡಿ ನೋವಿಗೆನೆ.
ಮಂಡಿ ನೋವಿಗೆನೆ ಎಲ್ಲ ಮಾಡ್ತೀನಿ.
ಚೆನ್ನಾಗಿ ವಾಕೆಲ್ಲ ಮಾಡ್ತಿದ್ರು ಇಬ್ಬರು, ಒಟ್ಟಿಗೆ ಕಪಲ್ ವಾಕ್ ಮಾಡ್ತಿದ್ರು.
ಹಾಂ, ಇಲ್ಲ ಹಂಗಂತಲ್ಲ, ಅವ್ರು ಬೇರೆ ಕಡೆ ಹೋಗ್ತಾರೆ, ನಾನು ಮನೆ ಹತ್ರನೇ ಬೆಳಗ್ಗೆ ಸಾಯಂಕಾಲ.
ಹಾಂ, ನೀವು ಸಪ್ರೇಟು, ನಿಮ್ಮ ಗ್ರೂಪ್ನವ್ರ ಜೊತೆಗೆ ನೀವು ಹೋಗ್ತೀರಾ, ಅವ್ರ ಗ್ರೂಪ್ನವ್ರ ಜೊತೆ ಹಾಂ ಸಪ್ರೇಟಾಗೆ.
ಇಲ್ಲ ಗ್ರೂಪ್ ಅಂತ ನಾನು ಗ್ರೂಪಲ್ಲಿ ಹೋಗಲ್ಲ. ಅವರು ಹಾಂ ಗ್ರೂ ಗ್ರೂಪಲ್ಲಿ ಹೋದರೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಲೇಟ್ ಆಗುತ್ತೆ ಅಂತ ನಾನು ಒಬ್ಬಳೇ ಹೋಗ್ತೀನಿ.
ಕರೆಕ್ಟ್.
ನಾನು ಸಾಯಂಕಾಲ ಇಬ್ಬರು ಹೋಗ್ತೀವಿ.
ಇದೊಂದು ಒಂದು ಸ್ವಲ್ಪ ಸರಿ ಇಲ್ಲ ಇದು.
ಹಾಂ ಸರ್, ಅದು ಓಕೆ.
ಇದೊಂದು ಶೋಲ್ಡ್ರದು ಇಲ್ಲಿ ಇಂಜೆಕ್ಷನ್ ಊತ ನಿಮ್ಗೆ ಹೋದ್ಸತಿ ತೋರಿಸ್ದೆ, ನೀವು ಅದೊಂದು ರೆಡ್ಡದೊಂದು ಟ್ಯೂಬ್ ಕೊಟ್ರಿ, ಹೊರ್ಟೋಯ್ತು ಊತ.
ಶೋಲ್ಡರ್ದು. ಹಾಂ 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 ಓಕೆ ಸರ್, ಓಕೆ.
ಇಲ್ಲ, ಊತ ಇಲ್ಲ.
ಹಾಂ, ಇದು ಮಾಡಿಲ್ವಾ?
ಇದು ಹ್ಞೂ.
ಹಾಂ, ಓಕೆ. ಬಿ ಪಿ ಇಂಪ್ರೂವ್ಮೆಂಟ್ ಆಗೋಕ್ಕೆ ನೀವೇನು ಮಾಡಿ, ಬಾಳೆಕಾಯ್ದು ಬಜ್ಜಿ ವಾರಕ್ಕೊಂದೆರಡು ಬಜ್ಜಿ, ಮೀನ್ಸ್ ಬಾಳೆಕಾಯಿ ಪಲ್ಯ,
ಪಲ್ಯ ಹಾಂ.
ಇಲ್ಲಾಂದ್ರೆ ಕೊಬ್ಬರಿನಲ್ಲಿ ಕರ್ಕೊಂಡು ಬಜ್ಜಿನೂ ತಿಂದು ನಡೆಯುತ್ತೆ ವಾರಕ್ಕೆ ಒಂದು ಎರಡು ದಿನ. ಮತ್ತು ಬೀಟ್ರೋಟು ಬೀಟ್ರೋಟು ಒಂದು ಎರಡು ಸರಿ ಮೂರು ಸರಿ ಅಥವಾ ದಿನ ಬೆಳಗ್ಗೆ ಬೀಟ್ರೋಟ್ ಜ್ಯೂಸ್ ಒಂದು ಅಡಿಷನಲ್ ಇನ್ಕ್ಲೂಡ್ ಮಾಡಿದ್ರೆ ಬಿ ಪಿ ನ್ಯಾಚುರಲ್ ಬೇಗ ಇವರಿಗೆ ಬಿ ಪಿಗೆ ಬೀಟ್ರೋಟ್ ಒಂದು ಬಾಳೆಕಾಯಿ ಬನಾನ ಎರಡನ್ನೂ ಸ್ವಲ್ಪ ಯೂಸ್ ಮಾಡಿ ಸರ್. ಅದು ಯೂಸ್ ಮಾಡಿ.
ಬಾಳೆಹಣ್ಣು ತಿನ್ಬೋದಾ ಬೆಟ್ಟ?
ಬಾಳೆಹಣ್ಣು ಬೇಡ, ಇನ್ನೂ ಫ್ಯಾಟಿ ಲಿವರ್ ಇದೆ, ಸೆವೆಂಟೀನ್ ಸೆಂಟಿಮೀಟರ್ ಇದೆ ಲಿವರ್, ಹಂಡ್ರೆಡ್ ಪರ್ಸೆಂಟ್ ಬೇಡ ಸರ್.
ಹಾಂ ಹಾಂ ಹಾಂ.
ಬಾಳೆಕಾಯಿ ಯಾವ ಹಣ್ಣು ಬೇಡ, ಫ್ರಕ್ಟೋಸು, ಬಾಳೆಕಾಯಿ, ಬೀಟ್ರೋಟ್ ಬಿ ಪಿಗೆ ಬಿ ಪಿಗೆ S S.
ಬಾಳೆಕಾಯಿ, ಬೀಟ್ರೂಟು. ಅವ್ರ B B P B P ಕಮ್ಮಿ ಆಗುತ್ತೆ.
ಮತ್ತು ಎಪ್ಸಮ್ ಸಾಲ್ಟ್ ಫುಟ್ ಬಾತು, ಆ ಮೆಗ್ನೀಷಿಯಮ್ ಕಮ್ಮಿ ಬಾಡಿ ಒಳಗೆ ಬಂದರೆ ಆ ಮೆಗ್ನೀಷಿಯಮ್ ಕೊರತೆಯಿಂದನೂ ಕೂಡ ಬಿ ಪಿ ಜಾಸ್ತಿ ಆಯಿತು.
ಹ್ಞೂ
ಒಮೆಗಾ ತ್ರೀ ಎಲ್ಲ ಕೊಟ್ಟಿದ್ದೀನಿ. ಫಿಶ್ ತಗೊಳ್ಳಿ ವಾರಕ್ಕೆ ಒಂದೆರಡು ದಿನ ಫಿಶ್, ಕೋಕೋನಟ್ ಆಯಿಲ್ ತುಪ್ಪದಲ್ಲಿ ತವಾ ಫ್ರೈ ಮಾಡಿಬಿಟ್ಟು ಕೊಟ್ಟರು ಇನ್ನೂ ಚೆನ್ನಾಗದು. ಫಿಶ್ ಸಾಂಬಾರು ಅದನ್ನು ಅದು ನಡೆಯುತ್ತೆ.
ಹ್ಞೂ
ಸೊ ಇದು ಈ ರೀತಿ ನೀವು ಲೈಕ್ ನ್ಯಾಚುರಲ್ ಬಿ ಪಿ ರಿವರ್ಸ್ ಮಾಡ್ಕೊಂಡು ಈ ಮೆಥಡು.
ಇದು ಬಿ ಪಿ ಎಷ್ಟಾದರೂ ಅಮ್ಲಾನಿತ್ತು, ಅದಾದಮೇಲೆ ನೀವು.
ಅದೇ ಸ್ವಲ್ಪ ಸ್ವಲ್ಪ ವ್ಯಾಸೋ ಡೈಲಟೇಷನ್ ಮಾಡೋದಕ್ಕೆ ಇವನ್ನ ಇಂಪ್ಲಿಮೆಂಟ್ ಮಾಡೋಣ ಫುಡ್ಡು. ಮತ್ತು ನಿಮಗೆ ಮೇಡಮ್ ವೆಯ್ಟ್ ಲಾಸ್ಗೆ ಬಂದು ನೈಟಲ್ಲಿ ಫುಡ್ಡು ಅವಾಯ್ಡ್ ಮಾಡಿದ್ದೀರಾ?
ಹ್ಞೂ ಇವಾಗೆಲ್ಲ ಕಮ್ಮಿ ಮಾಡಿದ್ದೀನಿ.
ನೈಟಲ್ಲಿ ಫುಡ್ಡು ಹಾಂ ನೈಟಲ್ಲಿ ಕಮ್ಮಿ ಅಲ್ಲ, ಕಂಪ್ಲೀಟ್ ಜೀರೋನೇ ಮಾಡಿ. ಸುಮ್ಮನೆ ಒಂದು ಏನಾದರೂ ಹಾಂ ಒಂದು ತರಕಾರಿ ಸಲಾಡು ಸ್ವಲ್ಪ ಸ್ಪ್ರೌಟ್ಸ್ ತಿಂದ್ಬಿಟ್ಟು ಸಾಕು ನೈಟ್ಗೆ.
ಹ್ಞೂ ಅದೇ ಹೆಸ್ರು ಕಾಳು ಮತ್ತು ಕಡಲೆಕಾಳೆಲ್ಲ ಮೊಳಕೆ ಕಟ್ಟಿಸ್ಬಿಟ್ಟು.
ಅದು ಮಾಡಿ ಒಂದು ಗಟ್ ಇಂಪ್ರೂವ್ಮೆಂಟ್ ಹಾಕಿ ಒಂದು ಕೊಟ್ಟಿದ್ದೀನಿ, ಮಜ್ಜಿಗೆ ತೊಗೊಳ್ಳಿ, ಮಜ್ಜಿಗೆ ಚೆನ್ನಾಗಿ ತೊಗೊಳ್ಳಿ.
ಹಾಂ. ಹ್ಞೂ ಹ್ಞೂ
ಗಟ್ ಇಂಪ್ರೂವ್ಮೆಂಟ್ ಮಾಡೋಕೆ ಕೊಟ್ಟಿದ್ದೀನಿ. ವಾಕಿಂಗು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿ, ವಾಕಿಂಗ್ ಸ್ವಲ್ಪ
ವಾಕಿಂಗ್ ಅದು ಟೆನ್ ತೌಸಂಡ್ ಅಂತ ಮಿನಿಮಮ್ ಮಾಡ್ಕೊತಿದ್ದೀನಿ.
ಮಾಡ್ತಾ ಡೈಲಿ ಟೆನ್ ತೌಸಂಡ್ ಸ್ಟೆಪ್ ಮಾಡ್ತಾರಾ?
ಹಾಂ ಹಾಂ ಬೆಳಗ್ಗೆ ಬೆಳಗ್ಗೆ ಮತ್ತು ಸಾಯಂಕಾಲ.
ಇದು ಪೈನ್ ಇರುವಾಗ ಎಷ್ಟು ಮಾಡ್ತಾಯಿದ್ರಿ ಮೇಡಮ್ ಅವಾಗ?
ಪೇಯ್ನ್ ಇರಬೇಕಾದ್ರೂ ಬೆಳಗ್ಗೆ ಒಂದು ಎರಡು ಮೂರು ಸಾವಿರ, ಮತ್ತು ಮಧ್ಯಾಹ್ನ ಊಟ ಆದಮೇಲೆ ಒಂದು ಎರಡು ಮೂರು ಸಾವಿರ ಆ ಥರ ಮಾಡ್ಕೊತಾ ಇದ್ದೆ ಮೊಬೈಲಲ್ಲಿ ಇದು ಮಾಡಿಕೊಂಡು.
ಹಾಂ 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 ಹ್ಞೂ
ಇವಾಗ ಬೆಳಗ್ಗೆನೇ ಒಂದು ನಾಲ್ಕೈದು ಸಾವಿರ ಮಾಡಿಬಿಡ್ತೀನಿ ಬೆಳಗ್ಗೆ ಎದ್ದಿದ ತಕ್ಷಣ.
ಸೂಪರ್ ಸೂಪರ್.
ತಿರ್ಗಿ ಆಮೇಲೆ ಸಾಯಂಕಾಲ ಒಂದು ಸರಿ ಮಾಡಿಬಿಡ್ತೀನಿ. ತಿರ್ಗಿ ಎಲ್ಲಾರು ಅಂಗಡಿಗೆ ಅಲ್ಲಿ ಇಲ್ಲಿ ಹೋದರೆ ತಿರ್ಗಿ ಇನ್ನೂ ಜಾಸ್ತಿ ಆಗುತ್ತೆ.
ಸೂರ್ಯ ನಮಸ್ಕಾರ ಮಾಡೋಕ್ಕೆ ಬರುತ್ತಾ?
ಇಲ್ಲ, ಅದು ನಾನು ಟ್ರೈ ಮಾಡಿಲ್ಲ, ಟ್ರೈ ಮಾಡಿಲ್ಲ.
ಅದನ್ನು ಕಲ್ತ್ಕೊಂಡು ಸೂರ್ಯ ನಮಸ್ಕಾರ ಟ್ರೈ ಮಾಡಿ. ಡೈಲಿ ಒಂದು ಆರ್ ಆರ್ ಮಾಡ್ತಾ ಹೋಗಿ. ಸೂರ್ಯ ನಮಸ್ಕಾರದಿಂದ ವೆಯ್ಟ್ ಲಾಸ್ ಫಾಸ್ಟ್ ಆಗುತ್ತೆ. ಸೊ ವಾಕಿಂಗ್ ಅಲ್ಲಿಗಿಂತ ಸೂರ್ಯ ನಮಸ್ಕಾರ is one of the best calorie burn ಆಗೋಕ್ಕೆ.
ಅದು ಮಾಡಿಲ್ಲ ನಾನು.
ಎಸ್, ಒಂದು ಇಸಾಬ್ ಗೋಲ್ ಇದೆಲ್ಲ ಕೊಟ್ಟಿದ್ದೀನಿ, ಇಸಾಬ್ ಗೋಲು ಗಟ್ ಇಂಪ್ರೂವ್ಮೆಂಟ್ ಹಾಕಲ್ಲ, ಅದನ್ನ ಯೂಸ್ ಮಾಡಿ.
ಹ್ಞೂ ಇಲ್ಲ, ಅದು ಲಾಸ್ಟ್ ಟೈಮ್ ಇಲ್ಲ ಅಂತ ಕೊಟ್ಟಿಲ್ಲ ಅವರು.
ಹೊರಗಡೆ ಅಪೋಲೋದಲ್ಲಿ ಇಲ್ಲ ಮೆಡ್ ಪ್ಲಸ್ ಇಲ್ಲ ಯಾವ್ದಾದ್ರು ಮೆಡಿಕಲಲ್ಲಿ ಸಿಗುತ್ತೆ, ತಗೊಳ್ಳಿ.
ಹೌದಾ? ಏನೋ ತೊಗೊಂಡಿಲ್ಲ ನಾವು ಅದನ್ನು.
ಹಾಂ ಹಾಂ ಅದು ತೊಗೊಂಡಿದ್ರೆ ವೆಯ್ಟ್ ಲಾಸ್ ಇನ್ನೂ ಸ್ವಲ್ಪ ಅಡಿಷನ್ ಆಗುತ್ತೆ. ನೀವು ತೊಗೊಳ್ಳಿ ಮೇಡಮ್, ಇವತ್ತೇ ತೊಗೊಂಡೋಗಿ, ಓಕೆನಾ?
ಹ್ಞೂ.
Thank you sir. ಹಾಂ.